ಹಲೋ ಹಾಯ್, ಎಂಚೆಲ್ಲರ್ ಮಾತ? ಇನ್ನೊಂಜಿ ದಾದ ವೀಡಿಯೋ ಮಂತೊಂದುಲ್ಲೆ ಪಂಡ ಇನ್ನೊಂಜಿ ಸ್ಟಿಚಿಂಗ್ದ ಬಗ್ಗೆ. ಸ್ಟಿಚಿಂಗ್ ಒಂಜಿ ಎನ್ನ ಮಗಲ್ನ ಲಂಗ ತೂವೊಲಿ, ಯಾನ್ ಸ್ಟಿಚ್ ಮಂತುದು. ಉಂದು ಒಂಜಿ ಮದಿಮೆಗ್ ಫ್ಯಾಮಿಲಿದ ಎನ್ನ ಮದಿಮೆಗ್ ಪಂಡದು ದುನ್ನುಂಡು ದೆರ್ಪೆರ್ನೆ ಆಪುಜಿ. ಉಲೈ ಉಲೈ ಮಸ್ತ್ ಪೀಸ್ ಇತ್ತು, ಮಸ್ತ್ ದುನ್ನ ಆಪುಂಡು ಕ್ರಾಂಪ್ ಪಾಡ್ನಗ. ಅಂಚ ಮಸ್ತ್ ಶೋಕುಂಡು ತೂವೊಲಿ ಮಸ್ತ್ ಉಂಡು. ಅದು ವರ ಪಾಡುವೆರು ಮದಿಮೆಗ್. ಬೊಕ್ಕ ಪಿರೊಂದ್ಸಲ ಏರ್ನಲ ಫ್ಯಾಮಿಲಿದ ಅಂಚ ಪೊಲ್ಲುನೇ ಫ್ಯಾಮಿಲಿ ಮದಿಮೆಗ್ ಪಂಡ ಮಾತ್ರ. ಎಂಚ ಏರ್ನಲ ಮದಿಮೆ ಇತ್ತಿನ ಪಾಡೊಂದು ಉಪ್ಪುಜೆರ್. ಅಂಚ ಪಿರೊಂಜಿ ಏರ್ನಲ ಫ್ಯಾಮಿಲಿ ಇತ್ತ ಮದಿಮೆ ಇತ್ತಿನ ಪಿರೈನೆ ಪಾಡೊಂದು ಪಾಡ್ಜೆರ್. ಅಂಚಂದಿತ್ತೆ ದೀದ್ ದೀದ್ ಪೊಕ್ಕಡೆ ನೇಟೊಂಜಿ ಕಬಾಟೆಡ್ ದೀಯರ್ಲ ದೆಕ್ಕೆ ಸಾಧಾರಣ ಜಾಗೆ ದೀವಡಂಡ ಕಬಾಟೆಡ್. ಅಂಚ ಇತ್ತಂದೇನು ಮುರಡೊಂಜಿ ಅಂಚನೆ ಲಂಗದೊಂಜಿ ಟಾಪ್ ಉಲ್ದೆ. ಇತ್ತೆ ನೇನಲ ಅಂಚನೆ ಅಲ್ಲಿಗ ಮಗಲಿಗ್ ಟಾಪ್ ಉಲ್ಲೊಡುಗೆ ಲಂಗದ. ಅಂಚ ನೇನೊಂಜಿ ಟಾಪು ಮಸ್ತ್ ಸುಲಭಡೊಂಜಿ ಟಾಪು ಕಟ್ಟಿಂಗ್ ಮಂತುದು ಪುಲ್ಲುಗಂದು. ದೇಕ ಪಂಡ ನಮ ತೂವೊಲಿ ಇಂದೆಕ್ ಲೈನಿಂಗ್ ಪೂರ ನಮ ಕನವಡೊಂದು ದಾಲೆಜ್ಜಿ ಇಂದೆಟ್ ಉಪ್ಪುಂಡು ಲೈನಿಂಗ್ಲ. ನಿಜವಾದ್ ಎಡ್ಡೆ ಉಂಡು ಮೆಟೀರಿಯಲ್ ನೇನ ಲೈನಿಂಗ್ ಕೊರ್ತುನ ಇಂದೆಟ್ಟೆ ಲಂಗ ಮನ್ಪೊಲಿ ಉಂದು ಮಂತನ. ಅಂಚ ಇಂದೆಟ್ ಒಂಜಿ ಉಂದು ಮಂತುದು ಪೊಲ್ಲುಗ ಅಂಡದು ಟಾಪ್ ಪೊಲ್ಲುಗಂದು. ಇಂದೆಟ್ ತೀರ ಪಂಡ ಮೂಜಿ ರಡ್ಡ್ ಮೂಜಿ ಪೀಸೇ ಉಂಡು ಇಂದೆಟ್ ಉಂದು ಮನ್ಪೆರೆ. ಉಂದು ಪಂಡ ದಾದ ಆಪುಂಡು ಪಂಡ ಇತ್ತೆ ನಮ ದೀನಗ ನೇನ ಫ್ಯಾಷನ್ ಬೇತೆ ಬರ್ಪುಂಡು ಪಿರ. ಒಂಜಿ ವರ್ಷ ಒಂಜಿ ವರ್ಷ ಪೋನಗ ಡ್ರೆಸ್ದ ಫ್ಯಾಷನ್ ಒಂಜಿ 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 ಸ್ಟೈಲ್ ಚೇಂಜ್ ಆಪುಂಡು. ಅಪಗ ಪಾಡ್ಜೆರ್ ನೇನು ಬೊಡ್ಚಿ ಪಂಡದು. ಉಂದು ಅಂಚ ಇತ್ತೆ ಪೊ ಉಂದು ದಾದೆ ಒಂಜಿ ಪೊಲ್ಲುದೆ ಆಂಡ ಅಂದ್ ರಡ್ಡ್ ವರ್ಷನೇ ಆಂಡ ಅಂದ್ ಕಬಟ್ ದೀದ್ ಒರ ಮದಿಮೆಗ್ ದಾನ ಪಾಡ್ದೆರ್ ಎದುಕ ಪಾಡ್ದಿಜೆರ್. ಬೊಕ ಪಿರ ಒರ ಪೋನಗ ಪಾಡ್ಜೆರ್. ಯಾಕೈನ ವೇಸ್ಟ್ ಬೊಕ್ಕಡೆ ಜನ ಅಂಚ ದೀಂಡಲ ಚೂಡ್ದ ಟಾಪ್ ಪೊಲ್ಲುಗ ಪಂಡದು. ಅಂಚ ತೂಕ ಒಂಜಿ ಕಟ್ಟಿಂಗ್ ಮಂತಿನಿ ಒಂಜಿ ಟಾಪ್ ಎಂಚ ಬರ್ಪುನು ಉಂದೆಟ್ ಏತ್ ಶೋಕ್ ಬರ್ಪುನು ಟಾಪ್ ಪಂಡ ತೂಕ ಒಂಜಿ ಕಟ್ಟಿಂಗ್ ಮಂತ್ ಸ್ಟಿಚ್ ಮಂತೆ. ಚೂಡಿದಾರ್ ಪೂರ ಈಸಿ ಸ್ಟಿಚ್ ಮನ್ಪೆರೆ, ತೊಂದರೆ ಇಜ್ಜಿ, ಕಷ್ಟ ಪೂರ ದಾಲ ಇಜ್ಜಿ. ಪೊಲ್ಲೊಲಿ ಚೂರು ಉಂದು ಮಂತನ ಕೆಲವೆರ್ ಟೈಲರಿಂಗ್ ಕಲ್ತನಕ್ಲೆಲ್ಲ ಚೂರು ಚೂರು ಇತ್ತನ ತೂದು ಕಲ್ಪೊಲಿ. ಉಂದೊಂಜಿ ಒಂಜಿ ಕಟ್ಟಿಂಗ್ ಮಂತುದು ಸ್ಟಿಚ್ ಮನ್ಪುಗ. ನೆಂತೆ ಗಿಚ್ಚಾರ್ನೆ ಉಂದು ದೆಪ್ಪೆರ್ನೆ ಬಂಗುಂಡು ಆತುಂಡು ಸ್ಟಿಚ್ ಪೂರ ದೆತ್ತುದು ಕಟ್ಟಿಂಗ್ ಮಂತುದು ಪೊಲ್ಲೊಡಂಡ. ತೂಕ ಒಂಜಿ ಉಂದು ಮಂತುದು ಕಟ್ಟಿಂಗ್ ಮಂತುದು ನಿಕ್ಲೆ ತೂಪವೆ ಎಂಚ ಬರ್ಪುಂಡು ಟಾಪು ಸ್ಟಿಚ್ ಪೂರ ಮಂತುದಾನಗ ಪಂಡುದು. ನೇನ ಸ್ಟಾರ್ಟಿಂಗ್ ನೇನಂದೇನು ಫಸ್ಟ್ ಕತ್ತೇರ್ ದೆಪ್ಪುಗ ಸ್ಟಿಚ್ ದೆತ್ತುದು ಕುಲ್ಲುಂಡ ಆಪುಜಿ ಐಕೆ ಟೈಮ್ ಬೋಡವು. ಉಂದೆಕ್ ತುಲಿ ಕತ್ತೇರಿ ಅಲ್ಲ ಕತ್ತೇರಿ ಬತ್ತುಜಿ ಆತ್ ದಪ್ಪ ಉಂಡು ಕುಂಟು.
ನೆಟ್ ಏತ್ ಕುಂಟುಂಡು ತೂಲಿ. ಉಂದು ಉಂದು ಒಂಜಿ ಉಂದು ಒಂಜಿ ಉಂಡು. ಉಲಾಯ್ಡ್ ಒಂಜಿ ಕಾಟನ್ ಕುಂಟುಂಡು, ಪಿರ ಬಕ್ರ ಉಂಡು, ನಾಲ್ ಕುಂಟುಂಡು. ಉಂದು ಮಾತ್ರ ಒಯ್ಕಂಡಲ ಜೋಕುಲ್ನ ಡ್ರೆಸ್ ಪೂರ ಯೂಸ್ ಆಪುಂಡು. ಈ ಲೈನಿಂಗ್ ಉಂದು ಪೂರ ವೇಸ್ಟ್ ಆಪುಜಿ ದೀದಿತ್ತನಲ. ನೆಕ್ ಪೂರ ಶೋಕ್ ಐರನ್ ಅಂತಂಡ ದಾದೆಕಲ್ಲ ಯೂಸ್ ಆಪುಂಡು ಈ ಕುಂಟು ಪೂರ. ನೇನು ಇತ್ತೆ ಉಲಾಯ್ದ ಐತ ಲೈನಿಂಗ್ ಕೊರ್ನ ಮಾತ್ರ ಅವು ಐಕ್ಕೆಂದು ಆಪುಂಡು. ಉಂದು ಪೂರ ವೇಸ್ಟ್ ಉಂದು ಪೂರ ದಾಲ ಆಪುಜಿ, ದಾದೆ ಕಂಡಲ ಯೂಸ್ ಮನ್ಪೆರೆ ಆಪುಂಡು. ಪಂಡ ದಾಲ ಯೂಸೇ ಆತುಜಿ, ಪೊಸತು ದಾಲ ಕನೆ ಉಂಡು ಈ ಕುಂಟು ಪೂರ. ಒರನ ದಾನ ಒಂಜಿ ಬಕ್ರಮ್ಲ ಅಂಚನೆ ಎಡ್ಡೆ ಉಂಡು, ದಾಲಂದು ಆತುಜಿ ಬಕ್ರಮ್. ಉಂದುಲ ದಾದೆ ಕಂಡಲ ಜೋಕ್ಲ ಡ್ರೆಸ್ ಪೂರ ಯೂಸ್ ಮನ್ಪೊಲಿ ಇಂದೇನ್ ಪೂರ. ತೂವೊಲಿ ನೆತ್ತ ಅಂಗಿದೊಂಜಿ ಉಂದು ಪೊಲ್ಯೆ ಚೂಡಿದಾರ್. ಉಂದೆಕ್ ಪಂಡ ಇಂಚ ತೋಪಾಯೆರೆ ಆಪುಜಿ. ಒಂಜಿ ಟಾಪ್ ಪೊಲ್ಯೆ ಉಂದೆಟ್ ಉಂದೆಕ್ ಕೈಯಲೆಗ್ ಉದ್ದ ಬೋಡಿಗೆ ಅಂಚ ಫುಲ್ಲು ಹ್ಯಾಂಡ್ ಉಂದು ದೀಯೆ ಕೈ. ಬೊಕ ಉಂದೆಟ್ ಪಂಡ ಲಂಗದ ನೇರ್ದಾರ ಪಿರೊಂಜಿ ತುಂಡು ಪೀಸ್ ಒರಿದುಂಡು, ನನಲ ಒಂಜಿ ತುಂಡು ಪೀಸ್ ಉಂಡು. ಪಂಡ ಜೋಕುಲು ಸಪುರೊಲ್ಲೆರ್ ಅಂಚಾದ್ ಯಾವುಂಡು ಅಕ್ಲೆಗ್ ಒಂತೆ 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 ಪೀಸ್ ಯಾವುಂಡು. ಪಂಡ ಅವು ಪಂಡ ಮೂಜರೆ ಮೀಟರ್ ನಮ್ಮ ಲಂಗ ಪನ್ನಗ ಜಾಸ್ತಿಂದ ಬರ್ಪುಂಡು. ಅಂಚ ಐತೊಂದೆಟ್ ಒರಿದಿನ ಪೀಸ್ ಒಂಜಿ ಎಲ್ಯ ಸ್ಲೀವ್ಲೆಸ್ ಪೊಲ್ಲೊಡಲ್ಯ ಎನ್ನ ಮಲ್ಲ ಮಗಲಿಗ್ ಒಂದು ಎಲ್ಯ ಮಗಲಿಗೆ ಪೊಲ್ದಿನಿ. ಅಂಚ ಒಂಚೂರು ಇತ್ತೆ ಸ್ಟಿಚ್ ಪೂರ ತಿಜ್ಜಿ ಕಮ್ಮಿ ಇತ್ತೆ. ಅಂಚ ಉಂದು ಅಂಡಲ ಮನ್ಪುಗ ಅಂಡದು ಕುಲ್ಲುನಿ ಜಿನ ಅಂದು ಒಂಜಿ ಪೊಕ್ಕಡೆ ಕಬಟ್ ದೀಂಡ ಉಂದು ಆಪುಂಡು. ಉಂದು ಅಂಡ ಚೂಡಿದಾರ್ ಪಂಡ ಓಡೆಲ ದೇವಸ್ಥಾನ ಕಡೆ ಇಡೆ ಪೂರ ಪೋನಾಗ ಪೂರ ಯೂಸ್ ಆಪುಂಡು. ಇಂಚ ಅಗ್ಗಿ ಪೊಲ್ಲುಂಡ ಇಂಚಿನ ಪೂರ ಲಂಗ ಇತ್ತಂಡ ಚೂಡಿದಾರ್ದ ಟಾಪ್ ಪೊಲ್ಲುಂಡ ಓಡೆಲ ಇಂಚ ಪೋನಾಗ ಪಾಡೊಲಿ. ಉಂದು ದಾಲ ಉಂದು ಆಪುಜಿ, ಉಂದು ಮಸ್ತ್ ಪಾಡ್ರೆ ಆಪುಂಡು. ಲಂಗ ಪೂರ ಓಡೆಲ ಪಾಡ್ರೆ ಆಪುಜಿ ಅದು. ಅಂಚ ನನೊಂದೊಂದು ಪೀಸ್ ಉಂಡು. ಐಟ್ ಒಂಜಿ ಮಾತ್ರ ಕೈ ಬರ್ಪುನ ಡೌಟು, ಸ್ಲೀವ್ಲೆಸ್ ದೀತೊಂಜಿ ಪಿರೊಂಜಿ ಟಾಪ್ ಬೊಲ್ಲೊಡು, ರಡ್ಡ್ ಟಾಪ್ ಆಪುಂಡು ಅಪಗ. ಉಂದೊಂಜಿ ಎನ್ನ ಎಲ್ಯ ವೀಡಿಯೋ ಇಂಚನೆ ಮಂತುನೆ ಒಂಜಿ ಲಂಗಡ್ ಒಂಜಿ ಪೊಲ್ಲುದೈತ.
ಅಂಚನೆ ಎನ್ನ ವಿಡಿಯೋ ಲೈಕ್ ಮನ್ಪುಲೆ. ಬೊಕ್ಕ ಏರಾಂಡಲ ಪೊಸತ್ ಎಂಕ್ಲ ಚಾನಲ್ ತೂವೊಂದುಲ್ಲ ಅಂದಿತ್ತಂಡ, ವಿಡಿಯೋ ತೂವೊಂದುಲ್ಲ ಪನ್ನಂತರ ಸಬ್ಸ್ಕ್ರೈಬ್ ಮನ್ಪೆರೆ ಒಂಜಿ ಮರಪೊಚ್ಚಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.